ಗುರು, ಫೈನಲಿ ನಮ್ಮ ರಥ ತಗೊಂಡು ಇಲ್ಲಿ ಮಂಜುನಾಥ ಸ್ವಾಮಿಯ ದೇವಸ್ಥಾನದ ಎದುರುಗಡೆ ಬಂದು ಕೇಸಿಂದ್ರ ನಮ್ಮ ರಥ ಹಚ್ಚಿದ್ದೇನೆ. ಯಾವ ರೀತಿ ಕಾಣುತ್ತೆ ಅಂತ ನೋಡಿ ಇಲ್ಲಿ. ಗುರು, ಫೈನಲಿ ಇಲ್ಲಿ ಮಟ್ಟ ಬರ್ಬೇಕಂದ್ರೆ ಟ್ವೆಂಟಿ ನೈನ್ ಡೇಸ್ ಆಯ್ತು. ಇಪ್ಪತ್ತೊಂಬತ್ತು ದಿವಸದಲ್ಲಿ ಬಂದಂತ ಎಲ್ಲ ಕಷ್ಟಗಳನ್ನು ನಕ್ಕೋತ್ ನಕ್ಕೋತ ಅದೇ ರೀತಿ ಕಳ್ಕೋತ ಬಂದಿದ್ದೀವಿ. ಇದು ನಮ್ದು ಟ್ವೆಂಟಿ ನೈನ್ ಡೇಸ್ದ ಕೊನೆ ದಿನ ಜರ್ನಿ. ಇವತ್ತು ನಮ್ಮ ಜರ್ನಿ ಇಲ್ಲೇ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಧರ್ಮಸ್ಥಳದಲ್ಲಿ. ಮಂಜುನಾಥ ಸ್ವಾಮಿ ಒಂದು ದೇವಾಲಯ ಮುಂದೆ ನಮ್ಮ ಜರ್ನಿ ಇವತ್ತಿಗೆ ಕಂಪ್ಲೀಟು. ಇಲ್ಲಿಂದ ಉಡುಪಿ ಹೋಗ್ತೀನಿ. ಉಡುಪಿದಿಂದ ಅಲ್ಲಿ ನಮ್ಮ ಮಾಮವ್ರು ಇರ್ತಾರೆ, ಅವರು ಅಲ್ಲಿ ನಮ್ಮ ವ್ರತ ಅಲ್ಲೇ ಹಚ್ತೀನಿ. ಅಲ್ಲೇ ಹಚ್ಕೇಸಿಂದ್ರ ಮುಂದೆ ಬಿಜಾಪುರ ಬರ್ತೀನಿ. ಬಿಜಾಪುರ ಯಾವಾಗ ಬರ್ತೀನಿ ಅಂತ ನಿಮಗೆ ಎಲ್ಲರಿಗೂ ತಿಳಿಸ್ತೀನಿ. ಯಾರ್ಯಾರು ಪೇಜಲ್ಲಿ ಫ ಹೊಸಬ್ರು ಇದ್ರಿ, ಪೇಜ್ ಫಾಲೋ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮ್ಮ ಪ್ರೀತಿ ವಿಶ್ವಾಸ ಇದೇ ರೀತಿ ಇರಲಿ ಅಂತ ಹೇಳ್ಕೊತೀನಿ. ಮತ್ತು ಎಲ್ಲರೂ ನಗ್ತಾರಿ, ನಗಸ್ತಾರಿ. ಜೈ ಕರ್ನಾಟಕ.